ಅದಕ್ಕೆ ನಾವು ಅವ್ರೇನು ಇವತ್ತು ತಿಳ್ಕೊಂಡಾರ, ಏ ಅದು ಏನೋ ಅದು ಎಷ್ಟು ದಿನ ಕೂಡ್ತಾರೆ ಕೂಡ್ಲಿ ಅಂತ. ನಾ ಅವ್ರಿಗೆ ಹೇಳ್ದೆ ಟಿ ವಿದವ್ರಿಗೆ ಹದಿನಾರು ದಿನ ಆಗ್ಯದ, ಇನ್ನು ಹದಿನಾರು ತಿಂಗಳು ಕೂಡೋದ್ರ ಕೂಡ್ತೀನಿ. ಆದ್ರೆ ಈ ಹೋರಾಟ ಮಾತ್ರ ಹೆಚ್ಚಿಗೆ ಪೇಮೆಂಟ್ ಮಾಡತ್ತನ ಬಿಡಲೇ ಅದು. ನಾವು ಅಲ್ತನ ಒಯ್ತೀವಿ, ಇನ್ನೂ ಎಷ್ಟು ದಿನ ಒಯ್ಬೇಕು ಅಲ್ತನ ಒಯ್ತೀವಿ. ಈಗ ಯಾರಿಗಾದ್ರೂ ಎಲ್ತನ ತಾಳ್ಬೋದು, ಕುತ್ತಿಗೆಗೆ ಬರುತ್ತಂತ ತಾಳ್ಬೋದು, ಕುತ್ತಿಗೆಗೆ ಬಂತಂದ್ರೆ ಮುಗೀತು. ಈಗ ನಾವೇ ಸೈಲಾಗ್ತಾ ಇಲ್ಲ ಅಂದಾಗ ಎದುರಿನ ಒಂದು ನಾವೇ ಲೆಕ್ಕ ಹಾಕ್ತೇವೆ, ಏನು ಲೆಕ್ಕ ಹಾಕೋದಿಲ್ಲ. ಕುತ್ತಿಗೆಗೆ ಬರತ್ತನ ತಾಳಮಿ, ಅಲ್ತನ ತಾಳ್ಮೆಲಿಂದ ಕೂಡಮಿ, ಸಮಾಧಾನದಿಂದ ಹೋರಾಟ ಮಾಡಿ. ಯಾರಿಗೂ ನಮ್ಗೆ ಯಾವ ಪೊಲೀಸರನ್ನು ಬೇಕಾಗಿಲ್ಲ, ಯಾವ ರಾಜಕೀಯ ಮಂದಿನೂ ಬೇಕಾಗಿಲ್ಲ, ಯಾರ್ದು ಸಪೋರ್ಟ್ ಬೇಕಾಗಿಲ್ಲ. ನಮ್ಮನ್ನು ಉಮ್ಮದು ಆರಾಮ್ ಕೂಡೋದು. ನಮ್ಮ ಬೇಡಿಕೆ ಈಡೇರೋ ಥರ ನಾವು ಇಲ್ಲಿಂದ ಎದ್ದು ಹೋಗೋದು. ಮತ್ತು ಹಾಸ್ಟೆಲ್ನು ಕೆಡ್ಸೋದಿಲ್ಲ, ಹಾಸ್ಟೆಲ್ನು ಸರಿಯಾಗಿ ನಡೆಸೋದು. ರಾತ್ರಿ ನೈಟ್ ಮಾಡೋರು ಮುಂಜಾನೆ ಬರ್ರಿ, ಮುಂಜಾನೆ ನೀವು ಅಡುಗೆಗೆ ಹೋದವರು ಮಧ್ಯಾಹ್ನಕ್ಕೆ ಸ್ವಲ್ಪ ಮಂದಿ ಬರ್ರಿ, ರಾತ್ರಿಗೆ ಸ್ವಲ್ಪ ಮಂದಿ ಬರ್ರಿ, ಮುಗಿದೋಯ್ತು. ಹಾಸ್ಟೆಲ್ ಬಂದಾಗಲ್ಲ. ಒಂದು ಕಡೆ ಹಾಸ್ಟೆಲ್ನು ಸರಿಯಾಗಿ ನಡೀತದ, ಒಂದು ಕಡೆ ನಮ್ಮ ಹೋರಾಟನೂ ಸರಿಯಾಗಿ ನಡೀತದೆ. ಯಾವ ಆಫೀಸರ್ನು ಏ ನಿಮ್ಮ ಹೋರಾಟದಿಂದ ನಮ್ಮ ಹಾಸ್ಟೆಲ್ದಾಗ ಹಿಂಗೆ ಪ್ರಾಬ್ಲಮ್ ಆಯಿತು, ಊಟ ಸಿಕ್ಕಿಲ್ಲ ಮಕ್ಕಳಿಗೆ ಅಂತ ಎಲ್ಲಿ ಕಂಪ್ಲೇಂಟ್ ಬರ್ಕೊಡ್ಬೇಡಿ. ನಾವು ಕರೆಕ್ಟ್ ಮಾಡ್ಕೊಂಡು ಹೋಗ್ಬೇಕು. ಆದ್ರೆ ಒಬ್ಬರು ಇಲ್ಲಿ ಬಂದ್ರು ಇದ್ದವ್ರು ಮೂವರು ನಾಲ್ಕು ಮಂದಿ ನಿಭಾಯಿಸ್ಬೇಕು, ಹಾಸ್ಟೆಲ್ ನಿಭಾಯಿಸ್ ಸರಿಯಾಗಿ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ನಾವು ಹೇಳೋದು ಇಷ್ಟೇ, ಈ ಹೋರಾಟ ಇದು ಇಲ್ಲಿಗೆ ಬಿಡೋದಿಲ್ಲ. ಈ ಹೋರಾಟ ಅವ್ರು ಯಾರ ನಾವ್ ಯಾರ ಚಾಲೆಂಜ್ ಅದ, ಅದು ಚಾಲೆಂಜ್ ಚಾಲೆಂಜೇ ಮಾಡಮ್. ಈಗ ದುಡಿಯೋ ಮಂದಿದು ಶಕ್ತಿ ಏನದ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನಮ್ಮ ಶಕ್ತಿ ಏನದಲ್ಲ, ಬಡವ್ರ ಸಿಟ್ಟು ಎದ್ದು ಬಂತಲ್ಲ, ಇವ್ರು ಎದಕ್ಕ ಸರಿ ಹೋಗಲ್ಲ, ಅದು ನಮಗೆ ಗೊತ್ತ. ಈ ನಮ್ಮ ಮಂದಿದು ದುಡಿದವನು ಒಬ್ಬ ಹೆಣ್ಮಕ್ಳು ಬಿಟ್ಟರೆ ನಾಲ್ಕು ಮಂದಿ ಗಂಡಸ್ ಮಕ್ಳು ಮಸಡಿ ಮ್ಯಾಗ ಮುಟ್ಕಿ ಮಾಡಿ ಹೊಡೆದನು. ಹೌದ್ರದ್ದು ಏನಿಲ್ಲ, ಅವು ಏನು ಹುಟ್ಟಿದ ಮ್ಯಾಗ ಮಣ್ಣು ಹುಟ್ಟಿಲ್ಲ, ಕಲ್ಲು ಹುಟ್ಟಿಲ್ಲ, ಎದಕ್ಕ ಬರಲ್ಲ. ಕೈ ಹಿಂಗೆ ಹಿಡಿದು ಹೊಟ್ಟೆ ಮುರಿದ್ರೆ ಪಟ್ ಅಂತ ಮುರಿದು ಹೋಗ್ತಾವ. ಆ ಪರಿಸ್ಥಿತಿ ಅವ್ರು ಹುಟ್ಟಿದ ಮ್ಯಾಗ ಮಣ್ಣೆ ಮುಟ್ಟಿಲ್ಲ, ಅವ್ರು ಏನು ಮುಟ್ಟಿಲ್ಲ, ಅವ್ರಿಗೆ ಏನು ಗೊತ್ತೂ ಇಲ್ಲ. ಆದ್ರೆ ನಮ್ಮ ಮಂದಿದು ಸಿಟ್ಟು ಪೆಟ್ಟಿಗೆ ಅವ್ರು ತಾಳಲ್ಲ, ಅದನ್ನು ತಾಕತ್ತು ಹಚ್ಬೇಕಂತಾರ ಅವ್ರು, ನೋಡಮ್ ಇವ್ರದ್ದು ಏನದ ಅಂತ ಹಿಂಗಂತಾರೆ. ಅದು ಆಗಲ್ಲ. ನಾವು ಹಿಂದಕ್ಕೂ ಕೂಡ ಹಲವಾರು ಹೋರಾಟ ಮಾಡಿ ಗೆದ್ದೀವಿ, ತಿಂಗಳಗಟ್ಲೆನೂ ಮಾಡಿ ಗೆದ್ದಿದ್ದೆವು, ಬಿಟ್ಟಿಲ್ಲ. ಈ ಕೆಂಪು ಜೆಂಡ ಹಿಡಿದಂಥ ಹೋರಾಟ ಇದೆಯಲ್ಲ, ಎಲ್ಲೇ ಇರಲಿ ಅದು ಬಿತ್ತು. ಆ ಜೆಂಡ ಹಿಡಿದು ಹೋರಾಟ ಮಾಡಿದವ್ರಿಗೆ ಎಂದೂ ಅನ್ಯಾಯ ಆಗಲ್ಲ, ಅನ್ಯಾಯ ಆಗಕ್ಕೆ ಬಿಡಲ್ನು ಕೂಡ. ಅದು ತಯಾರಿ ಇರಬೇಕು. ಇದು ಏನೋ ಹಿಂಗಂದಾರ ಯಾವಾರ ಅಂತ ವಾರ್ಡನ್ ಪೀಡನ್ಗಳು.